ಇದು ಉಪ್ಪಿಟ್ಟು ರವೆ 1/4 kgಯಷ್ಟು ಅಥವಾ ಸುಮಾರು 1 ಗ್ಲಾಸಷ್ಟು, 1 ಬೌಲಷ್ಟು, ಅರ್ಧ ಗ್ಲಾಸಷ್ಟು ಕಡಲೆ ಹಿಟ್ಟು ಅಥವಾ ಬೇಸನ್, 1 ಗ್ಲಾಸಷ್ಟು ರವೆ, ಅರ್ಧ ಗ್ಲಾಸಷ್ಟು ಕಡಲೆ ಹಿಟ್ಟು, ಸುಮಾರು ಒಂದು 3/4 ಗ್ಲಾಸಷ್ಟು ಹುಳಿ ಮೊಸರು. ಹುಳಿ ಬಂದಿಲ್ಲ ಅಂದರೂ ಕೂಡ ಪರವಾಗಿಲ್ಲ. 3 ಪದಾರ್ಥಗಳನ್ನ ಅಳತೆ ಮಾಡಲಿಕ್ಕೆ ಒಂದೇ ಕಪ್ಪು ಅಥವಾ ಒಂದೇ ಬಟ್ಲನ್ನ ಉಪಯೋಗ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಿಧಾನವಾಗಿ ಸ್ವಲ್ಪ ನೀರನ್ನ ಹಾಕೊಳ್ತಾ ಇಡ್ಲಿ ಹಿಟ್ಟದಲ್ಲಿ ಕಲಸ್ಕೋಬೇಕು. ಬೇರೆ ಪದಾರ್ಥಗಳನ್ನ ಸೇರಿಸ್ಕೊಳ್ಳೋಣ. ಇದು ತುರಿದಿಟ್ಕೊಂಡಿರೋ ಸೋರೆಕಾಯಿ ಸಣ್ಣ ಬಟ್ಲಲ್ಲಿ 1 ಬಟ್ಲಷ್ಟು, ಹಸಿರು ಮೆಣಸಿನ್ಕಾಯಿ 2 ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋದು, ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉಪಯೋಗ ಮಾಡಿದ್ದೆ. ಕ್ಯಾರೆಟ್ ತುರಿ ಇದು ಕೂಡ ಸಣ್ಣ ಬಟ್ಲಲ್ಲಿ 1 ಬಟ್ಲಷ್ಟು. ಇದು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಪಾಲಕ್ ಸೊಪ್ಪು ಸುಮಾರು 1-2 ಇಡಿಯಷ್ಟು, ಸ್ವಲ್ಪ ಅರಿಶಿನ ಕಲಿಸ್ಕೋಬೇಕು. ಇವಾಗ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ, ಸರಿಯಾಗಿದೆ. ಇದರಲ್ಲಿ ಸುಮಾರು ಒಂದು 3ರಿಂದ 4 ರೆಸಿಪಿಗಳನ್ನ ಮಾಡ್ಕೋಬೋದು. ದೋಸೆ ಥರ ಮಾಡ್ಕೋಬೋದು, ರೊಟ್ಟಿ ಥರ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ರೊಟ್ಟಿ ಥರ ಮಾಡ್ಕೋಬೋದು, ಪೊಡ್ಡು ಮಾಡ್ಕೋಬೋದು, ಅಥವಾ ಇಡ್ಲಿ ಥರ ಕೂಡ ಮಾಡ್ಕೋಬೋದು, ಅಥವಾ ಬೋಂಡ ಬಜ್ಜಿ ಥರ ಫ್ರೈ ಕೂಡ ಮಾಡ್ಕೋಬೋದು. ನಾನು ಸಣ್ಣದೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಯಲ್ಲಿ ಎಣ್ಣೆನ ಹಚ್ಚಿಟ್ಟಿದ್ದೀನಿ. ಜಾಸ್ತಿ ಎಣ್ಣೆ ಹಚ್ಚೋದು ಕೂಡ ಏನು ಬೇಡ. ನಾನ್ ಸ್ಟಿಕ್ ಬಾಣಲೆ ಇದ್ದರೆ ಎಣ್ಣೆ ಹಾಕ್ಕೊಳ್ಳೋದು ಕೂಡ ಬೇಡ, ಹಾಗೆ ಮಾಡ್ಕೋಬೋದು. ಸುಮಾರು 1ರಿಂದ 1.5 ಸೌಟಷ್ಟು ಹಿಟ್ಟು. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ದಪ್ಪ ಮಾಡ್ಕೊಂಡಿದ್ರೆ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರೆ ಗರ್ಗರಿಯಾಗಿರೋ ದೋಸೆ ಥರ ಮಾಡ್ಕೊಬೋದು. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ತಿರುವಾಕೋಬೇಕು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಮಿಕ್ಕಿರೋದಕ್ಕೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಮೊದಲೇ ಹೇಳ್ದಂಗೆ ಇಡ್ಲಿ, ದೋಸೆ, ರೊಟ್ಟಿ, ಪೊಡ್ಡು ಏನು ಬೇಕೋ ಅದನ್ನು ಮಾಡ್ಕೋಬೋದು. ಪಕೋಡ ಥರ, ಬಜ್ಜಿ ಥರ ಫ್ರೈ ಕೂಡ ಮಾಡ್ಕೋಬೋದು ಇದನ್ನು.